ಅಮ್ಮ ಅಮ್ಮ.
ಏನ್ ಸೂಜಿ, ನಿಮ್ಮ ಮನೆಗೆ ಯಾರು ಇದ್ದಂಗೆ ಕಾಣಿಸ್ತಾ ಇಲ್ಲ?
ಅಯ್ಯೋ ರೀ, ಅಡಿಗೆ ಮನೆಗೆಲ್ಲ ಇರ್ಬೇಕೇನೋ ನಮ್ಮಮ್ಮಯ್ಯ. ಹಾ ಬರ್ರಿ, ಏನ್ ಮಾಡ್ತೀವಿ ಇವಾಗ ಬೇರೆ ಯಾರು ಇಲ್ವಲ್ಲ, ನಮ್ಮ ಅತ್ತಿಗೆನೂ ಇಲ್ಲ, ನಾನು ಇಲ್ಲ, ನಮ್ಮ ಅಣ್ಣಯ್ಯ, ನಮ್ಮ ಅಮ್ಮಯ್ಯ, ಆ, ನಮ್ಮ ಅಪ್ಪ ಇನ್ನೇನ್ ಜಾಸ್ತಿ ಮನೆಯಾಗಿರಲ್ಲ. ಆ, ಎಲ್ಲಾದ್ರೂ ಎಮ್ಮೆ ಹೊಡ್ಕೊಂಡು ಇಲ್ಲಾಂದ್ರೆ ಎಲ್ಲಾದ್ರೂ ಹೋಗುತ್ತೆ. ಆ, ಎಲ್ಲೋ ಏನಾದ್ರೂ ಹುಷಾರಿಲ್ವೋ ಏನೋ ನಮ್ಮಮ್ಮಗೆ. ಆ, ಇರಿ ನೋಡೋಣ ಬರ್ರಿ. ಅಮ್ಮ ಅಮ್ಮ. ಸೂಜಿ ಈಗ ಬಂದ್ರ? ಬರ್ರಿ ಅಳಿಯಂದ್ರೆ, ಬರ್ರಿ ಇತ್ಲಾಗೆ ಬರ್ರಿ, ಕುತ್ಕೊ ಬರ್ರಿ. ಬಾರಮ್ ಸೂಜಿ. ಹ್ಞೂ ಅಮ್ಮ, ಈಗಿನ ಬಂದ್ವಿ. ಯಾಕೆ ನಿನ್ಗೆ ಹುಷಾರಿಲ್ವೇ? ಹಾ ಅಯ್ಯೋ, ಯಾಕ ಒಂದಿಟ್ಟು ಮೈ ಕೈ ನೋವು ಕಣಮ್ಮ. ಆ, ಯಾಕ ಹುಷಾರಿಲ್ಲ ನೀನು? ಈ ಮನೆಯಿಂದ ಹೋದ ಆಗಿಂದನ ನನ್ಗೆ ಯಾಕ ಹುಷಾರೇ ಇಲ್ದಂಗ ಆಗೈತಿ. ಹ್ಮ್ ಏನ್ ಮಾಡೋಣ ಹೇಳು. ಹ್ಮ್ ಚೆನ್ನಾಗಿದ್ರಾ ಎಲ್ಲನ? ನಿಮ್ಮ ಅತ್ತೆ ಆಮೇಲೆ ನಿಮ್ಮ ಅಜ್ಜಿ ಎ- ಎಲ್ಲ ಚೆನ್ನಾಗಿದೆ ನಮ್ಮ ಸೂಜಿ? ಆ ಆ ಮನೆ ಹೆಂಗೈತಿ ನಿನಗೆ ಒಂದ್ಕೆ ಆತ? ಹ್ಞೂ ಅಮ್ಮ, ಎಲ್ಲರೂ ಚೆನ್ನಾಗಿದ್ದಾರೆ. ಅಣ್ಣ ಎಲ್ಗೋದ, ಅಪ್ಪ ಎಲ್ಗೋತು? ಆ ನಿಮ್ಮಪ್ಪ ಎಲ್ಗೋ ಹೋಗೈತಿ, ಎಮ್ಮೆ ಹೊಡ್ಕೊಂಡು ಹೋಗೈತೇನ. ನಿಮ್ಮ ಅಣ್ಣಯ್ಯ ಅದೇ ಟ್ಯಾಕ್ಟ್ರಿ ತಗೊಂಡು ಯಾರ್ದೋ ಹೊಲ ಗೇಯ್ಬೇಕು ಅಂತ ಹೋಗಿವನಿ. ಹಾ ಬತ್ತಾನೆ ಅನ್ಸುತ್ತೆ ಈಗಲಾಗ್ಲಾನ. ನೀನ್ ಸ್ಯಾನೆ ಹೊತ್ತಿನ ತಕ ಹಿಡಿಯಲ್ಲ, ಬತ್ತೀನಿ ಮಧ್ಯಾಹ್ನಕ್ಕೆ ಮೂರು ಗಂಟೆ ನಾಲ್ಕು ಗಂಟೆ ಹೊಟ್ಟತಿ ಅಂತ ಏಳು ಹೋದ ಎದ್ದಾಗ. ಆ, ಇನ್ನ ಬಂದಿಲ್ಲ. ನನಗೂ ಯಾಕ ಸೆನಕ್ಕಿಲ್ವಲ್ಲ, ಅದಕ್ಕೇನೆ ಮನೆ ಕಂಡಿದ್ದೆ. ಹಾ ಹೌದಾ? ಏ, ಏನಾನ ಆಸ್ಪತ್ರೆಗೆ ಆಸ್ಪತ್ರೆಗೆ ಏನಾನ ಮಾತ್ರೆ ಗೀತ್ರೆ ನುಂಗಕ್ಕಿಲ್ವೇನಮ್ಮ? ಅಯ್ಯೋ ಹಂಗೆಲ್ಲ ಏನು ದೊಡ್ಡದಾಗಿ ಏನು ಆಗಿಲ್ಲ, ಒಂದು ಏಟ್ ಮೈ ಕೈ ನೋವು ಅಷ್ಟೇನೆ. ಹಾ ಸುಧಾರ್ಸ್ಕೊಂಡ್ರೆ ಸರಿ ಆಗುತ್ತೆ ಅಂತ ಸುಮ್ಮನೆ ಅದೇ. ಹಾ ಬಿಡು. ಆ, ಕೂಕಳ್ರಿ ಅಳಿ ಅಂದ್ರೆ ಕುತ್ಕೊಳ್ರಿ. ಕುಕ್ಕಳಿ ಅಮ್ಮಣಿ. ಸುಜಿ, ಯಾತ ನೀರ್ ಕುಡಿತೀರಾ? ಆ ಆ, ನೀರ್ ಗೀರ್ ಏನ್ ಬೇಡ ಬಿಡಮ್ಮ. ಹಾ ಏನ್ ಬಾಯರ್ಸಿಲ್ಲ. ಆ, ಬಾ ಕುಕ್ಕ ಬಾ, ಚೆನ್ನಾಗಿಲ್ಲ ಅಂತೀಯಾ? ಕುಕ್ಕ ಬಾರಮ್ಮ. ಮತ್ತೆ ಇನ್ನೇನಮ್ಮ ಸಮಾಚಾರ ಸುಜಿ? ಆ, ನಿಮ್ಮ ಅತ್ತಿಗೆರ್ ಮಂತಕ್ ಹೋಗಿದ್ದೆ. ಹಾ ಹೋಗಿ ನನ್ನ ಮೊಮ್ಮಕ್ಕಳು ನೋಡ್ಕೊಂಡ್ ಬಂದೇನಮ್ಮ, ನಿನ್ನ ಅಳಿಯನ್ನು ಸೊಸೆನೂ. ಆ ಹೆಂಗಿದ್ರು? ಹೋಗಿದ್ದ ಇಲ್ವೋ? ಹೋಗಿದ್ದೆ ಕಣಮ್ಮ, ಚೆನ್ನಾಗಿದ್ದಾರೆ ಇಬ್ರುನು. ಹಾ ಹೌದಾ? ಮತ್ತೆ ನಿಮ್ ಕಾ- ಕಾಳಮ್ಮ ನಿಮ್ಮ ಅತ್ತಿಗೆ ಏನು ಅಂಬ್ಲಿಲ್ವಾ ಹೋಗಿದ್ದಕ್ಕೆ? ಹಾ ನನಗೆ ಏನೋ ಅಂತಾರೋ ಏನೋ, ನಮ್ಮ ಸೂಜಿನೂ ಅವ್ರ ಮನೆಗೆ ಬಿಡ್ಕಮಲ್ವೇನೋ ಇನ್ಮೇಲೆ ಮದ್ವೆ ಆಗಿ ಹೋಗಿರೋದ್ಕೆ ಅಂತ ಅನ್ಕೊಂಡಿದ್ದೆ. ಆ, ಏನು ಅಂಬ್ಲಿಲ್ವೇನಂಗಾದ್ರೆ ನೀನ್ ಅವ್ರ ಮನೆಗೆ ಹೋದ್ರುನು? ಹಾ ಇಲ್ಲಮ್ಮ, ಏನು ಅನ್ಲಿಲ್ಲ. ಹಾ ಚೆನ್ನಾಗೆ ಮಾತಾಡ್ಸಿದ್ರು. ಹೌದೇನೆ? ಅಯ್ಯೋ ರಾಮ, ನಿಮ್ಮ ಅತ್ತಿಗೆನೋ ನಿಮ್ಮ ಅತ್ತೆನೋ ಇಷ್ಟೊಂದು ಬದಲಾಗ್ಬಿಟ್ರ? ನಾನೇನ ನಮ್ ಸೂಜಿನೂ ಇನ್ಮೇಲೆ ನೇತ್ರನೂ ಆ ಕಾಳಮ್ಮನೂ ಮಾತಾಡ್ಸಲ್ಲ, ಹತ್ರಕ್ಕೂ ಸೇರ್ಸಲ್ಲ, ಒಂದೇ ಊರಾಗಿದ್ರು ಅಂತನ ನಾನ್ ತಿಳ್ಕೊಂಡಿದ್ದೆ. ಹಂಗಾರೆ ಏನು ಅಂಬ್ಲಿಲ್ವೇನು?
ಅಯ್ಯೋ ಅತ್ತೆ, ಸೂಜಿ ಸುಳ್ಳು ಹೇಳ್ತಾ ಇದ್ದಾಳೆ. ನಿಮ್ಗೆ ಹುಷಾರಿಲ್ವಲ್ಲ, ಸುಮ್ಮನೆ ನೀವು ಯಾಕೆ ಬೇಜಾರು ಮಾಡ್ಕೊಂತೀರಾ, ಆಮೇಲೆ ನೇತ್ರಕ್ಕನ ಮೇಲೆ ಸಿಟ್ಟು ಮಾಡ್ಕೊಂತೀರಾ ಅಂತನ ಸುಳ್ಳು ಹೇಳ್ತಾ ಇದ್ದಾಳೆ. ಹಾ ಸೂಜಿ ಹೋದಾಗ ಆ ದಡಮ್ನು ಮತ್ತೆ ನೇತ್ರಕ್ಕನೂ ನೀನು ಅವ್ರ ಮನೆಗೆ ಸೇರಿದ್ಯಾ, ಅವ್ರಿಗೂ ನಮಗೂ ಆಗಲ್ಲ, ನೀನು ಈ ಮನೆಗೆ ಬರಬಾರ್ದು ಹಂಗೆ ಹಿಂಗೆ ಅಂತ ಅಂದ್ರಂತೆ. ತಿರ್ಗಾ ಏನೋ ಮಾವ ಬಂದು ಆ, ಏನೋ ಸಮಾಧಾನ ಮಾಡಿದ್ರಂತೆ. ಹೋಗಿ ನೋಡ್ಕೊಂಡು ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಬಂದ್ಲಂತೆ. ಹಾ.
ಹೌದಾ? ಯಾಕೆ ಸೂಜಿ ನಂತಾಗ ಯಾಕೆ ಸುಳ್ಳು ಹೇಳ್ತೀಯ? ಇರೋ ಸತ್ಯ ಹೇಳ್ಬೇಕು. ಹಾ ನೋಡ್ದ ನೇತ್ರನ್ನ? ಹಾ ಹಂಗ ಮಾಡಿಡ್ಲೇನು? ಈ ಮನೆಗೆ ಬರ್ಬೇಡ ಅಂತ ಹೇಳಿಲ್ಲ. ಹೌದಮ್ಮ, ಸುಮ್ಮನೆ ಯಾಕೆ ಅದಕ್ಕೆ ಮೇಲೆ ನೀನ್ ಸಿಟ್ ಮಾಡ್ಕಂತೀಯ? ಆಮೇಲೆ ಅದೇ ವಿಷಯಕ್ಕೆ ಯಾಕೆ ಆಮೇಲೆ ಒಟ್ಟುನು ಜಗಳ ಗಿಗಳ ಮಾಡ್ಗಿಡಿಯ ಅಂತಾನ ನಾ ಸುಳ್ಳು ಹೇಳ್ದೆ, ಇವರು ಎಲ್ಲ ಹೇಳ್ಬಿಟ್ರು. ಹ್ಮ್ ಯಾಕ್ರಿ ಸುಮ್ಮನೆ ಇರಕ್ಕಾಗ್ತಿರ್ಲಿಲ್ವಾ?
ಅಯ್ಯೋ ಬಿಡು ಸೂಜಿ, ಏನಾಗಿದೆ ಅದನ್ನ ನಿಜ ಹೇಳ್ಬಿಡ್ಬೇಕು. ಹಾ ಸತ್ಯ ಯಾವತ್ತಿದ್ರೂ ಹೊರಗೆ ಬರಲೇಬೇಕು. ಅದನ್ನ ಇವಾಗಲೇ ಹೇಳಿದ್ರಾಯ್ತು, ಸುಮ್ಮನೆ ಯಾಕೆ ಅದನ್ನ ಮುಚ್ಚಿಕ್ಕಕ್ಕೆ ಯಾಕೆ ಸುಳ್ಳು ಹೇಳ್ತೀಯ ಹೇಳು? ಹಾ ಬಿಡು, ಅವ್ರು ಅದೇ ತಾನೇ ಮಾಡಿರೋದು.
ಹ್ಞೂ ಕಣೆ ಸುಜಿ, ಅಳಿಯಂದ್ರು ಸರಿಯಾಗಿ ಹೇಳ್ತಾ ಇದ್ದಾರೆ. ಹಾ ಇರೋದ ಇದ್ದಂಗೆ ಹೇಳ್ಬೇಕು, ಅದ್ರಾಗ ಏನೈತಿ? ಹಾ ನೇತ್ರಗುನು ಆ ಕಾಳಮ್ಗುನು ಮೊದ್ಲಿಂದಾನು ನಿಮ್ಮಿಬ್ರು ಮದ್ವೆ ಆಗೋದು ಇಷ್ಟ ಇರ್ಲಿಲ್ಲ. ಹಾ ಅವು ಇದನ್ನ ನಿಲ್ಲಿಸ್ಬೇಕಂತ ಏನೇನೋ ಸುಳ್ಳು ಸುಳ್ಳೆಲ್ಲ ಹೇಳ್ಕೊಂಬಂದ್ರು ನನಗೂ ಆ ದೇವಮ್ಮಂಗು ಎಲ್ಲರಿಗೂ. ಹಾ ಆದ್ರೆ ಅವರಿಂದ ನಾ ಈ ಮದ್ವೆ ನಿಲ್ಸಕ್ ಆಗ್ಲಿಲ್ಲ. ಆ ದೇವ್ರೇನೆ ನಿಮ್ಮಿಬ್ರು ಗಂಡ ಹೆಂಡತಿ ಅಂತ ನಾಳೆ ಮಾಡ್ಬಿಟ್ಟೆ ಅವನಿ. ಅಂದ್ಮೇಲೆ ಯಾರು ನಿಲ್ಸಕ್ ಪ್ರಯತ್ನ ಪಟ್ರು ಅದು ಸಾಧ್ಯ ಆಗಲ್ಲ ಬಿಡು. ಹಾ ಇಲ್ಲ ಸುಮ್ಮನೆ ಯಾಕೆ ಒಟನು ನೀನ್ ಬೇಜಾರ್ ಮಾಡ್ಕೊಂತಿ ಅಂತ ಸುಮ್ಮನೆ ಹಂಗೆ ಹೇಳ್ದೆ ಅಷ್ಟೇನೆ, ಏನು ಅನ್ಲಿಲ್ಲ ಅಂತಾನ. ಹ್ಮ್ ಹ್ಞೂನಮ್ಮ, ಇವ್ರು ಹೇಳ್ದಂಗೆ ಹಂಗೆ ಹ್ಮ್ ಮಾಡಿದ್ದವ್ರು. ಆದ್ರೂ ನನ್ಗೇನ್ ಬೇಜಾರೇನಿಲ್ಲ ಬಿಡು, ಅವ್ರಿಗೆ ನಮ್ಮ ಮದ್ವೆ ಆಗೋದು ಇಷ್ಟ ಇರ್ಲಿಲ್ಲ. ಹ್ಮ್ ಹೋಗ್ಲಿ ಬಿಡು. ಹ್ಮ್ ಇಲ್ಲಿಗೆ ಬರ್ತಾಳಲ್ಲ ಆವಾಗ ನೋಡಿವಂತೆ. ಇನ್ಮೇಲೇನು ಹೋಗಕ್ ಹೋಗ್ಬೇಡ ಜಾಸ್ತಿನ ಅಲ್ಲಿ. ಹಾ ಏ ಅಯ್ಯೋ ಹೋಗಕ್ ಹೋಗ್ಬೇಡ ಅಂದ್ರೆ ಇದ್ದೂರಾಗೆ ಇದ್ದು ನಮ್ಮ ಅಣ್ಣನ ಮಕ್ಕಳು ಅಂತಾನ ನೋಡಕ್ಕೆ ಹೋಗಕ್ಕೆ ಆಸೆ ಆಗಲ್ವಾ ನನಗೇನು? ಹಾ ಅದಕ್ಕೆ ಹೋಗಿದ್ದೆ, ಹಂಗ ನೋಡ್ದಂಗೂ ಆಗುತ್ತೆ, ನಮ್ಮ ಅತ್ತಿಗೇನು ಅತ್ತೆನು ಮಾತಾಡ್ಸ್ದಂಗೂ ಆಗುತ್ತೆ ಅಂತ ಹೋಗಿದ್ದೆ. ನನ್ನೇನು ಅಂದಲ್ಲ ಅದೇ ಅವ್ರಿಗಿರೋ ಸಿಟ್ಟಿರೋದು ನಮ್ಮ ಮನೆಯವ್ರ ಮೇಲೆ ನಮ್ಮ ಅತ್ತೆ ಮೇಲೆ, ನನ್ನೇನೇನು ಚೆನ್ನಾಗಿ ಮಾತಾಡ್ಸ್ತಾರೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಅವರು ಆ ಥರ ಸಿಟ್ಟು ಮಾಡ್ಕೊಂತಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ ಬಿಡಮ್ಮ. ಹೋಗ್ಲಿ ಬಿಡು. ಹ್ಮ್ ಯಾವಾಗಾದ್ರೂ ಇಲ್ಲಿಗೆ ಬರ್ತಾರಲ್ಲ, ಇನ್ನೇನು ಒಂಬತ್ತು ತಿಂಗಳಕ್ಕೆ ಬಿದ್ದಾಗ ನಾಮಕರಣ ಮಾಡ್ಕೊಂಡು ಇಲ್ಲಿಗೆ ಬರ್ತಾರೆ, ಅವಾಗ ನೋಡ್ಕೊಂಡು ಹೋಗಿವಂತೆ. ಅವಾಗ ನೇತ್ರ ಏನು ಅಂಬಕ್ಕಾಗಲ್ಲ ಅವಾಗ. ಹಾ ಇದಂದ್ರೆ ಅವ್ರ ತವ್ರ ಮನೆ ಅಲ್ವಾ, ಅವಾಗ ಅಕ್ಕೈತೆ ಮಾತಾಡ್ತಾಳೆ ಅಷ್ಟೇನಿ. ಹಾ ಹೋಗ್ಲಿ ಬಿಡು. ಮತ್ತೆ ಅಮ್ಮ ಉಪ್ಪಿನಕಾಯಿ ಇರೋವೆಲ್ಲನ ತಗೊಂಡೋದ್ರ? ಎಲ್ಲ ದುಡ್ಡು ಕೊಡ್ಬೇಕಾಗಿರೋರೆಲ್ಲ ಕೊಟ್ಟೋದ್ರ? ಅಯ್ಯೋ ಇನ್ನು ಯಾರ್ಯಾರೋ ಕೊಡ್ಬೇಕು ಅಂತ ಬರ್ದಕ್ಕಿದ್ದಲ್ಲ ಚೀಟೆಗೆ, ಯಾರೋ ಒಂದ್ ಮೂವರ್ ನಾಲ್ಕು ಕೊಟ್ಟಾರಮ್ಮ. ಇನ್ನ ಮಿಕ್ಕಿದವ ಯಾರ್ಯಾರಿಗೋ ಹೇಳಿದ್ದಲ್ಲ ಅವ್ರಿಗೆಲ್ಲ ಕೊಟ್ಟು ಖಾಲಿ ಮಾಡಿದೀನಿ. ಇನ್ ಯಾತ್ರವೂ ಇಲ್ಲ. ಆ, ಇನ್ನೊಂದ ಐದಾರು ಇದ್ವು ಇದೇ ಊರಾಗೆ ನಾನೇನೆ ತಟ್ಟಕ್ಕಿಕ್ಕೊಂಡು ತಕೊಂಡೋಗಿದೆ. ಯಾರ್ಯಾರೋ ತಾಂಡ್ರು ಎಲ್ಲ ಮುಗ್ದೇವೆ. ಈಗ ಯಾತು ಇಲ್ಲ ಶೆಡ್ನಾಗೆ, ಹಾ ಖಾಲಿ ಐತಿ. ಆ, ಈಗ ಆ ಉಪ್ಪಿನಕಾಯಿ ಶೆಡ್ ಏನ್ ಮಾಡ್ದಮ್ಮ? ಹಾ ನಿಮ್ಮ ಅತ್ತಿಗೇನು ಇಲ್ಲ, ಮಾಡ್ಕೊಂಡು ಹೋಗ್ತಾಳೆ ಎಂಬಕ್ಕೆ ನನಗೂ ಒಬ್ಳಿಗೂ ನನಗೆ ಮಾಡಕ್ಕೂ ಬರಲ್ಲ, ಅದನ್ನ ವ್ಯಾಪಾರ ಮಾಡಕ್ಕೂ ಆಗಲ್ಲ. ಹಾ ಏನ್ ಮಾಡೋದು ಅಂತ ನಾನು ಯೋಚನೆ ಮಾಡ್ತಿದ್ನಮ್ಮ. ಏನ್ ಮಾಡೋದು ಸುಜಿ ಅಳಿ ಅಂದ್ರೆ ಏನ್ ಮಾಡೋದು? ನೀವಾದ್ರೂ ಏನಾದ್ರೂ ಒಂದ್ ಹೇಳ್ರಿ.
ಅಯ್ಯೋ ಅತ್ತೆ, ಅದನ್ನ ಅದೇ ಉಪ್ಪಿನಕಾಯಿನ ನಮ್ಮೂರಲ್ಲೇನೆ ಶುರು ಮಾಡು ಅಂತ ನಾನು ಸೂಜಿಗೆ ಹೇಳ್ತಾ ಇದ್ದೆ, ನಮ್ಮ ಅಮ್ಮನೂ ಹಂಗೆ ಅಂತು. ಆದರೆ ನೀವೇನಂತೀರೋ, ನೇತ್ರಕ್ಕ ಏನಂತಾರೋ ಅಂತ ಸೂಜಿ ಯೋಚನೆ ಮಾಡ್ತಾ ಇದ್ದಾಳೆ.
ಅವಳೇನಂತಾಳೆ, ಅಯ್ಯ ಇಲ್ಲಿ ಯಾರು ಇಲ್ಲ ತಾನೇ ಮಾಡೋರು, ಅದೇ ಉಪ್ಪಿನಕಾಯಿನೇನೆ ಹೆಸರಿಕ್ಕಿ ಅದೇ ವ್ಯಾಪಾರನ ಅಲ್ಲೇ ಎಲ್ಲಾದ್ರೂ ಜಾಗ ಗೀಗ ತಾಂಡು ಅಲ್ಲೊಂದು ಶೆಡ್ ಮಾಡ್ಕೊಂಡು ಅಲ್ಲೇ ಶುರು ಮಾಡ್ರಿ. ಹಾ ಅಲ್ಲಮ್ಮ, ಆ ಅದು ಅತ್ತಿಗೆ ಏನಂತಾರೋ ಏನೋ, ಅತ್ತಿಗೆ ಬೇರೆ ನಾನು ಮದ್ವೆ ಆಗಿ ಹೋದ್ರೆ ಅವರೇ ಇದನ್ನ ಜವಾಬ್ದಾರಿ ತಗೊಂಡು ಅವರೇ ಚೆನ್ನಾಗಿ ದುಡ್ಡು ಮಾಡ್ಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ರು. ಅಷ್ಟೊಳಗೆ ಅವರು ಬಸ್ರಿ ಆದ್ರು, ಆಮೇಲೆ ಹೆರಿಗೆನೂ ಆಯ್ತು, ಈಗ ಅಲ್ಲಿದ್ದಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ದಲೆ ನಾನು ಅದೇ ಹೆಸರಿಕೊಂಡು ಅದೇ ಉಪ್ಪಿನಕಾಯಿ ಅಲ್ಲಿ ಮಾಡಿದ್ರೆ ಆ ಊರಿಗೆ ಬೇಜಾರಾಗಲ್ವಾ, ಸಿಟ್ ಮಾಡ್ಕೊಂಬಲ್ವಾ? ನೋಡು ತವ್ರ ಮನೆಗಿರೋದ್ನ ಅಲ್ಲಿಗೂ ತಗೊಂಡೋಗಿ ಅಲ್ಲೇ ಆ, ಮಾಡ್ತಾ ಇದ್ದಾಳೆ ವ್ಯಾಪಾರನ ಅಂತ ಹೇಳಿ ಬೈಕಮಲ್ವಾ? ಅವರು ನಾನು ಇಬ್ರು ತಾನೇ ಜೊತೆಗೆ ಶುರು ಮಾಡಿದ್ದು. ಈಗ ಅವ್ರು ಹೇಳ್ದೆ ಕೇಳ್ದೇನೆ ನಾನು ಉಪ್ಪಿನಕಾಯಿನ ಅಲ್ಲಿ ಶುರು ಮಾಡಿದ್ರೆ ಇದನ್ನೆಲ್ಲ ಇಲ್ಲಿರೋ ಎಲ್ಲ ತಗೊಂಡೋಗಿ ಐಟಮ್ ಎಲ್ಲನ. ಅಯ್ಯೋ ಏನಂತಾಳೆ ಈಗ ನಾಳೇನ್ ಬಂದಿಲ್ಲಿ ಉಪ್ಪಿನಕಾಯಿ ಮಾಡ್ಬಿಟ್ಟು ವ್ಯಾಪಾರ ಮಾಡಂಗಿದ್ದಾಳ? ಹಾ, ಸಣ್ಣ ಹುಡ್ಗರ್ನ ಬಿಟ್ಟು ಯಾವ್ದೋ ಇಬ್ರಿಬ್ರು ಮಕ್ಳನ್ನ ನೋಡ್ಕೊಂಬಕ್ಕಾಗುತ್ತಾ? ಹಾ ಹೇಳು. ಸುಮ್ನೆನೆ ಇಲ್ಲಿ ಏನೇನ ಇದಾವೆ ಎಲ್ಲನ ಸಾಮಾನು ಎಲ್ಲ ತಗೊಂಡೋಗಿ ನೀನು ಉಪ್ಪಿನಕಾಯಿ ವ್ಯಾಪಾರನ ಅಲ್ಲೇ ಮಾಡು. ಹಾ, ಅಲ್ಲೇನು ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಹೆಂಗೂನು ನಿಮ್ಮ ಮಾವ ಅಲ್ಲಿ ಊರಿಗೆ ದೊಡ್ಡ ಸಾವ್ಕಾರ, ಎಲ್ಲಾದ್ರೂ ಜಾಗ ಕೊಡಿಸ್ತೈತೆ, ಕೊಡಿಸ್ತಾರೆ ಸಾವ್ಕಾರರು. ನೀನ್ ಅಲ್ಲೇನೆ ಒಂದ್ ಶೆಡ್ ಮಾಡ್ಕೊಂಡು ಒಂದಿಷ್ಟು ದೊಡ್ಡದಾಗೆ ಮಾಡ್ಕೊಂಡು ವ್ಯಾಪಾರ ಮಾಡು. ಹಾ, ಈ ನಿಮ್ಮ ಅತ್ತಿಗೆ ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ತಿ ಹೇಳು, ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಸೂಜಿ, ನಾನು ಹೇಳ್ದಂಗೆ ಕೇಳು. ನೇತ್ರಕ್ಕ ಇನ್ನೇನು ಇನ್ನೂ ಒಂದು ವರ್ಷ ತನಕ ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇನ್ನೂ ಅವಾಗ ಮಕ್ಕಳು ಇಬ್ಬರು ಮಕ್ಕಳು ಇನ್ನೂ ಈಗಿನ್ನೂ ಎರಡು ತಿಂಗಳವ ಆಗವೆ. ಇನ್ನೂ ಅಂದರೆ ಏನಿಲ್ಲ ಅಂತ ಅಂದ್ರೂ ಒಂದು ವರ್ಷನಾದರೂ ಬೇಕು. ಹಾಂ, ಅಲ್ಲಿ ಬಿಟ್ಬಿಟ್ಟು ಅವ್ರನ್ನ ಬಿಟ್ಟು ಕೆಲ್ಸಕ್ಕೆ ಮಾಡ್ಬೇಕಂದ್ರೆ ಇನ್ನೊಂದು ವರ್ಷ ಬೇಕು. ಅಲ್ಲಿ ತನಕ ಏನು ಅಲ್ಲಿ ಆ ಸಾಮಾನೆಲ್ಲನ ಸುಮ್ಮನೆ ಯಾಕೆ ಗೆದ್ಲಿಡಿಸ್ಬೇಕು ಹೇಳ, ಆ ಶೆಡ್ಡಲ್ಲೆಲ್ಲ ಬೀಗ ಹಾಕ್ಬಿಟ್ಟು. ಹಾಂ, ಅದಕ್ಕೆ ಆ ಸಾಮಾನೆಲ್ಲ ತಗೊಂಡೋಗಿ ಅದೇ ಸುನೇತ್ರ ಉಪ್ಪಿನಕಾಯಿನೇ ಅಲ್ಲೇ ಮಾಡಿಬಿಡು ನಮ್ಮೂರಾಗೇನೆ. ಹಾಂ, ಚೆನ್ನಾಗಿರುತ್ತೆ.
ಹ್ಞೂ ಕಣೆ, ನಿನ್ ಗಂಡನು ಹೆಂಗೋ ಅಂಗಡಿ ವ್ಯಾಪಾರ ಮಾಡ್ತಾನೆ, ನೀನು ಉಪ್ಪಿನಕಾಯಿ ವ್ಯಾಪಾರ ಮಾಡಿದ್ರೆ ಇಬ್ರು ಚೆನ್ನಾಗಿ ದುಡಿದ್ರೆ ನೀವು ಚೆನ್ನಾಗಿ ಮುಂದುವರಿತೀರಾ. ಹಾ, ಅದಕ್ಕೆ ಹೇಳ್ತಾ ಇದ್ದೀನಿ, ಸುಮ್ಮನೆ ನಿಮ್ಮ ಅತ್ತಿಗೆ ಗಿತ್ಗೆ ಅಂತ ಹೇಳಿ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಏನೇನ್ ಬೇಕೋ ಅದನ್ನೆಲ್ಲ ತಗೊಂಡೋಗಿ ಅಲ್ಲೇ ಮಾಡು. ಹಾ, ಅದೇ ಉಪ್ಪಿನಕಾಯಿ ನೀನು ಈಗ ಇಲ್ಲೇ ಡಬ್ಬ ತಂದಿರವು ಪ್ಯಾಕೆಟ್ಗಳು ಎಲ್ಲನ ಮಸ್ತಾಗ ಇದಾವಲ್ಲ, ಅವನ್ನೆಲ್ಲ ತಗೊಂಡೋಗು ಅಲ್ಲಿಗೇನೆ. ಹ್ಞೂ, ಈಗ ಹೆಂಗೂ ಬಂದಿದ್ರಲ್ಲ ತಗೊಂಡೋಗಿ ಅಲ್ಲೇ ಮಾಡು. ಇಲ್ಲೇ ಅಂತೂ ನಾನಂತೂ ಮಾಡೋಕ್ಕಾಗಲ್ಲ, ನನಗಂತೂ ವ್ಯಾಪಾರ ಮಾಡೋಕ್ಕೂ ಆಗಲ್ಲ. ಇನ್ನು ನಿಮ್ಮ ಅತ್ತಿಗೆ ಬರಕ್ಕೆ ಇನ್ನೂ ಒಂದು ವರ್ಷ ಬೇಕು, ಅವಳು ಮಾಡ್ತಾಳೆ ಅಂತ ಹೇಳಕ್ಕೆ. ಅದಕ್ಕಲ್ಲಮ್ಮ, ಇಲ್ಲಿ ಹೆಂಗೋ ಅತ್ಲಾಗೆ ನಿಮ್ಗೂನು ಒಂದು ಆಸರೆ ಆಗಿತ್ತು ಉಪ್ಪಿನಕಾಯಿ ವ್ಯಾಪಾರ ಅದೆಲ್ಲ ಚೆನ್ನಾಗಾಗೋದು. ಆ ಈಗ ನಾನು ಅಲ್ಲಿಗೆ ಹೋದೆ ಅಂತ ಅಲ್ಲಿಗೆ ತಗೊಂಡೋದ್ರೆ ನಿಮ್ಗೆ ತೊಂದರೆ ಆಗುತ್ತೇನೋ ಇಲ್ಲಿ ಅಂತಾನ. ಹಾ, ಇದ್ರ ತೊಂದರೆ ಏನೇ ಬಂತು? ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ಕೆ ಇಲ್ಲಿ ಯಾರು ಇದಾರೆ ಹೇಳು? ನನ್ನ ಕೈಲಾಗುತ್ತಾ? ನನ್ನ ಕೈಲಾಗಲ್ಲ. ನಿಮ್ಮ ಅಣ್ಣಯ್ಯ ಟ್ಯಾಕ್ಟರ್ ಓಡಿಸ್ಕೊಂಡು ಹೋಗ್ತಾನೆ, ಅವ್ನು ಅದ್ರಾಗೆ ದುಡಿತಾನೆ. ಇನ್ನು ನಿಮ್ಮ ಅಪ್ಪನ ಕೈಲಂತೂ ಆಗಲ್ಲ. ಹಾ, ಅದೆಲ್ಲ ಗೊತ್ತೇ ಇಲ್ಲ ಅಯ್ಯಪ್ಪಗೆ. ಇನ್ನು ಹಂಗೇನೆ ಖಾಲಿಯಾಗಿ ತುಕ್ಕಿಡ್ದೋಗ್ತಾವ ಅಷ್ಟೇ ಅಲ್ಲಿ ಪಾತ್ರೆ ಸಾಮಾನು ಅಲ್ಲಿರೋವೆಲ್ಲ ಉಪ್ಪಿನಕಾಯಿ ಮಾಡಕ್ಕೆ ಅಂತ ತಂದಿಕೊಂಡಿರೋ ಬಾಟ್ಲಿಗಳು ಅವೆಲ್ಲ. ಹಾ, ಸುಮ್ಮನೆ ನಾನು ಹೇಳ್ತೀನಿ ತಗೊಂಡೋಗ್ರಿ ಹೋಗ್ಬೇಕಾರೆ. ಹಾ, ಒಂದ್ ಚೀಲ ಗಿಲಕ್ ತುಂಬ್ಕೊಂಡು ನಿಮ್ಮ ಅಣ್ಣಗೆ ಟ್ಯಾಕ್ಟ್ರಿ ಇತ್ತಲ್ಲ, ಟ್ಯಾಕ್ಟ್ರಿಗೆ ಏರ್ಕೊಂಡು ಹೋಗ್ರಿ ಸುಮ್ಮನೆ ಎಲ್ಲಾನ. ಹಾ, ಅಲ್ಲ ಅಣ್ಣ ಏನಂತಾನೋ ಏನೋ, ಆ ನಾವ್ ತಂದಿರೋದು ನಮ್ಮನೆಗಿದ್ದಾಗ ತಂದಿರೋದು ಇವೆಲ್ಲನ ನೀನ್ ಅಲ್ಲಿಗೆ ಹೆಂಗ್ ತಗೊಂಡೋಗ್ತೀಯ ಅಂದ್ರೆ?
ಅಯ್ಯೋ, ನಿಮ್ಮ ಅಣ್ಣ ಈಗಲಾಗ್ಲ ಬತ್ತಾನೆ, ಅವನು ಕೇಳಿವಂತೆ ಬಿಡಮ್ಮ, ಅವನು ಕೇಳಿ ಒಪ್ಸಿ ತಗೊಂಡೋಗಿವಂತೆ. ಹ್ಞೂ, ತೀರಾ ನಾವು ಏನೇನು ಖರ್ಚಾಗಿರುತ್ತೆ, ಅದು ಎಷ್ಟೆಷ್ಟು ಖರ್ಚಾಗಿರುತ್ತೆ ದುಡ್ಡ, ಆ, ಉಪ್ಪಿನಕಾಯಿ ವ್ಯಾಪಾರ ಮಾಡಿ ದುಡಿತಿಯಲ್ಲ, ಅವಾಗ ತೀರಾ ಕೊಡಿವಂತೆ ಯಾವಾಗ ನಮಗೆ. ಹಾ.
ಹೌದು ಸೂಜಿ, ಅದೇನೇನು ಸಾಮಾನು ತಂದಿದ್ರು, ಅದೇನೇನು ಪಾತ್ರೆ, ಏ, ಏನೇನು ಬಾಂಡ್ಲಿ ಏನೇನು ತಂದಿದ್ರೋ, ಇಲ್ಲೆಲ್ಲ ಏನೇನು ಬಾಟ್ಲಿಗಳು ಪ್ಯಾಕೆಟು ಎಲ್ಲ ಏನೇನು ಇದಾವೋ ಅದಕ್ಕೆಲ್ಲ ದುಡ್ಡು ಎಷ್ಟು ಖರ್ಚಾಗುತ್ತೋ ಅದನ್ನ ನಿಮ್ಮ ಅಮ್ಮಗೇನೆ ಕೊಡುವ ಕೊಡೋಣ ಬಿಡು ನಾವೇನೆ. ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ?
ಹಂಗಾದ್ರೆ ಸರಿ ಆಯ್ತು. ನನಗೆ ಇಲ್ಲೂ ಇವರು ಚೆನ್ನಾಗಿರ್ಬೇಕು, ನಮ್ಮ ಅಪ್ಪಯ್ಯ ಅಮ್ಮಯ್ಯ. ನಾನು ಉಪ್ಪಿನಕಾಯಿ ವ್ಯಾಪಾರ ಮಾಡಿ ಮನೆ ಕಟ್ಟಿಸ್ಬೇಕು ಅಂತ ಏನೇನೋ ಅನ್ಕೊಂಡಿದ್ದೆ, ಅದೇನೋ ಆಗೋಯ್ತು, ಹೋಗ್ಲಿ ಬಿಡಿ. ಅಯ್ಯೋ, ಅವೆಲ್ಲ ಬಿಟ್ಟಾಕು, ನಾವ್ ಹೆಂಗೋ ನೋಡ್ಕೊಂತೀವಿ, ಏ, ಮನೆ ಕಟ್ಸಕ್ಕಾಗುತ್ತೆ ತೀರಾ. ಹಾ, ಈಗ ನೀವು ಚೆನ್ನಾಗಿರೋದ್ ನೋಡ್ರಿ. ಹಾ, ನಿಮ್ಮತ್ತಿಗೆ ಬಂದ್ಮೇಲೆ ನೋಡೋಣ ಅವಳು ಏನಂತಾಳೋ. ಅವಳಿಗೆ ಅವಳ ಇದ್ರಾಗೆ ನೀನ್ ಇಲ್ದಿದ್ದೆ ಅವಳ ಕೈಲೂ ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ ಆಗಲ್ಲ. ಅವಳ ಬಗ್ಗೆ ನಿನ್ಗೆ ಗೊತ್ತಲ್ಲ, ಸೋಂಬೇರಿ ಅವಳು. ಹಾ, ಬರೀ ಏನೋ ಈ ಹೆಸರಿಗೆ ಮಾತ್ರ ಬತ್ತಾಳ ಅಷ್ಟೇ, ನಂದು ಉಪ್ಪಿನಕಾಯಿ ಐತೆ, ನಾನು ದುಡ್ಡು ಹಾಕಿದ್ದೀನಿ, ಬಂಡವಾಳ ಹಾಕಿದ್ದೀನಿ, ನಾನು ವ್ಯಾಪಾರ ಮಾಡ್ತೀನಿ ಅಂತಾನ. ಹಾ, ಇರು, ನಿಮ್ಗೆ ಒಂಬಕ್ಕಿಕ್ಕೆ ಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.